ಇದನ್ನ ಮಾಡೋಣ ಇವತ್ತು. ತುಂಬ ಚೆನ್ನಾಗಿ ಅನಿಸುತ್ತೆ. ಇವೆಲ್ಲ ಎಷ್ಟು ಕಾಸ್ಟ್ಲಿ ಗೊತ್ತಾ ಸ್ವೀಟ್ ಸ್ಟಾಲಲ್ಲಿ ತರಬೇಕು ಅಂದರೆ. ನಾವೇ ತಂದ್ರೂ ಈ ಬೀಜಗಳು ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಆದರೆ ಮನೇಲಿ ಮಾಡಿಕೊಂಡ್ರೆ ಅಂಗಡಿಯಲ್ಲಿ ತರೋ ಬದಲು ಎರಡರಷ್ಟು ಮಾಡ್ಕೋಬೋದು ನಾವು. ನಾನೆಲ್ಲ ಥರದ್ದು ಮಿಕ್ಸು ಕೊಡ್ತಾರೆ ಕೇಳಿ, ಮಿಕ್ಸು ತಗೋಬೋದು. ಅದು ಎಷ್ಟು ಹಾಕ್ಕೊಂಡ್ರೆ ಎಷ್ಟು ಜಾಸ್ತಿ ಉಂಡೆಗಳು ಆಗ್ತದೆ. ಈ ಬಾದಾಮ್ ಗೋಂದು ಬೇರೆ ಹಾಕ್ತಾಯಿದ್ದೀನಿ ನಾನು, ಇದೂ ಎಲ್ದಿಗೂ ತುಂಬ ಒಳ್ಳೆಯದು. ಇದರಿಂದ ರುಚಿ ಇನ್ನೂ ಜಾಸ್ತಿ ಆಗುತ್ತೆ. ಇದು ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ರೆ ಹಿಂಗಿರೋದು ಕಲ್ ಥರ ಇರೋದು ಈ ಸಂಡಿಗೆ ಥರ ಎಲ್ಲ ಈ ಸಬ್ಬಕ್ಕಿ ಪೂರಿ ದೊಡ್ಡದು ಬರುತ್ತಲ್ಲ ಆ ಥರ ಎಲ್ಲ ಉಬ್ಕೊಳ್ಳುತ್ತೆ, ಕ್ರಿಸ್ಪಿಯಾಗುತ್ತೆ. ಇದು ಸ್ವಲ್ಪ ಕೆಂಪಗೆ ಮಾಡ್ಕೋಬೇಕು. ಆ ಬೀಜಗಳ ಜೊತೆ ಮಿಕ್ಸಿಗೆ ಹಾಕ್ತೀವಲ್ವಾ, ಇದು ಎಷ್ಟು ದಿನ ಆದರೂ ಕ್ರಿಸ್ಪಿ ಕ್ರಿಸ್ಪಿ ಹಂಗೆ ಇರುತ್ತೆ. ನಾವು ಹಿಂಗೆ ಹಾಕಿದಾಗ ಇದ್ರದ್ದು ಕರುಮ್ ಕುರುಮ್ ಅಂತ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಇಷ್ಟ ಇಲ್ಲದವ್ರು ಕೂಡ ಡ್ರೈ ಫ್ರೂಟ್ಸು ಕೆಲವ್ರಿಗೆ ಆಗಲ್ಲ ಬಿಡಿ, ಇಷ್ಟ ಇಲ್ಲದೆ ಅವರು ಕೂಡ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಾನು ಬಾದಾಮನ್ನು ವಾಲ್ನಟ್ಟು ಎರಡು ಕಟ್ ಮಾಡಿಕೊಂಡು ಇದು ಫ್ರೈ ಮಾಡ್ತಾಯಿದ್ದೀನಿ ಇವಾಗ ಫಸ್ಟು. ಇದಾದಮೇಲೆ ಎಲ್ಲ ಥರದ್ದು ಬೀಜಗಳೂ ಹಾಕೋತಾ ಇದ್ದೀನಿ ನೋಡಿ. ಕುಂಬಳಕಾಯಿ ಬೀಜ, ಇದು ಕರ್ಬೂಜ, ಆಮೇಲೆ ಸೂರ್ಯಕಾಂತಿ ಅವೆಲ್ಲ ಹಾಕ್ಕೊಂಡು ಇದನ್ನೆಲ್ಲ ಒಂದು ಸತಿ ಸ್ವಲ್ಪ ಬೇಗ ಬೇಗನೆ ಆಗಿಬಿಡುತ್ತೆ. ಅದು ಸ್ವಲ್ಪ ಆದಮೇಲೆ ಪಿಸ್ತಾ ಹಾಕ್ತಾಯಿದ್ದೀನಿ. ಎಲ್ಲ ಒಂದೊಂದು ಇಡೀ ಹಾಕ್ಕೊಳ್ಳಿ, ಒಂದು 20-25 ಆಗ್ತವೆ. ಇದು ಫ್ಲ್ಯಾಕ್ಸ್ ಸೀಡ್ಸು, ಅಗಸೆ ಬೀಜ ಹಾಕ್ತಾಯಿದ್ದೀನಿ. ಎಲ್ಲ ಏನು ಸಿಕ್ಕಿದ್ರೆ ಡ್ರೈ ಫ್ರೂಟ್ಸು, ದ್ರಾಕ್ಷಿ ಕೂಡ ಹಾಕ್ಕೊಳ್ಳಿ ನೀವು ಬೇಕಾದ್ರೆ, ನಾನು ದ್ರಾಕ್ಷಿ ಹಾಕಿಲ್ಲ. ಎಲ್ಲ ಒಂದೊಂದೇ ಮಾಡಿ ತೆಗೆದಲ್ಲಿ ಇಟ್ಕೊಂಡು ಬಾದಾಮ್ ಇದು ಗೋಡಂಬಿನೂ ಒಂದು ಇಡೀ ಹಾಕ್ತಾಯಿದ್ದೀನಿ ನೋಡಿ. ಗೋಡಂಬಿ ಕೂಡ ಹಾಕ್ಕೊಂಡು ಫ್ರೈ ಮಾಡಿ ಇದರಲ್ಲಿ ಹಾಕ್ಕೋಬೇಕು. ಇವಾಗ ಲಾಸ್ಟಿಗೆ ಇದು ಫ್ರೈ ಮಾಡ್ತಾಯಿದ್ದೀನಿ ನೋಡಿ, ಅಂಜೂರನೂ ಖರ್ಜೂರ. ಬೀಜಗಳಿರೋದಿದ್ರೂ ಪರವಾಗಿಲ್ಲ, ಅದು ತೆಗೆದುಬಿಟ್ಟು ಹಾಕ್ಕೊಳ್ಳಿ, ಅದು ಗಟ್ಟಿ ಇರುತ್ತೆ. ನೀವು ಬೀಜ ಇಲ್ಲದೆ ಇರೋದು ಡೇಟ್ಸ್ ಬರುತ್ತಲ್ಲ, ಅವು ತಗೊಂಡ್ರೆ ಈಸಿಯಾಗಿ ಆಗಿಬಿಡುತ್ತೆ, ಸ್ವೀಟು ಬರುತ್ತೆ. ಅದನ್ನ ಸೈಡ್ಗೆ ಇಟ್ಕೋಬೇಕು. ಗಸಗಸೆ 1-2 ಸ್ಪೂನು ಹುರಿದು ಇದರಲ್ಲಿ ಹುರಿದಿದ್ದೀವಲ್ವ ಎಲ್ಲ ಇವು ಡ್ರೈ ಫ್ರೂಟ್ಸು, ಅದರಲ್ಲೇ ಹಾಕ್ಕೋಬೇಕು. ಇವಾಗ ಮಿಕ್ಸಿಗೆ ಪಲ್ಸ್ ಕಡೆ ತಿರುಗಿಸ್ಕೋಬೇಕು ನೋಡಿ. ಪಲ್ಸ್ ಕಡೆ ತಿರುಗಿಸ್ಕೊಂಡ್ರೆ 2 ಸರ್ತಿಗೆ ಹಾಕ್ತಾಯಿದ್ದೀನಿ. ಪಲ್ಸ್ ಕಡೆ ತಿರುಗಿಸ್ಕೊಂಡ್ರೆ ತರ್ತರಿಯಾಗಿ ಹಂಗೆ ಮಾಡ್ಕೋಬೇಕು. ಸ್ವಲ್ಪ ದೊಡ್ಡದು ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ಮ ಟೇಸ್ಟಿಗೆ ತಕ್ಕಂತೆ. ನಾನು ನೋಡಿ ಈ ಥರ ಮಾಡ್ತಾಯಿದ್ದೀನಿ. 2 ಸರ್ತಿಗೆ ಹಾಕ್ಕೊಂಡು ಎಲ್ಲ ಇದರಲ್ಲಿ ಒಂದು ಬೌಲಲ್ಲಿ ಹಾಕ್ಕೋತಾ ಇದ್ದೀನಿ. ಲಾಸ್ಟಲ್ಲಿ ಆ ಖರ್ಜೂರನೂ ಹಾಕ್ಕೊಂಬಿಟ್ರೆ ಅದೂ ಇದಾಗಿಬಿಡುತ್ತೆ ನೈಸಾಗಿ. ಇದೆಲ್ಲ ಸೇರಿ ಮಿಕ್ಸ್ ಮಾಡಿಬಿಟ್ರೆ, ಮಿಕ್ಸ್ ಮಾಡಿದರೆ ಉಂಡೆ ಕಟ್ಕೋಬೋದು ಈಸಿಯಾಗಿ. ಆ ಉಂಡೆ ಕಟ್ಕೊಂಬಿಟ್ರೆ ಈ ಉಂಡೆ ಕಟ್ಟೋದೆ ಇದೇ ಸ್ವೀಟ್ ಸಾಕು, ಅಂಜೂರದ್ದು ಖರ್ಜೂರದ್ದು ಇದ್ರದ್ದೇ ಸಾಕು. ಆದರೆ ಸ್ವಲ್ಪ ಬೆಲ್ಲ ಹಾಕಲ್ಲ ಅಲ್ವಾ, ಅದಕ್ಕೋಸ್ಕರ ಉಂಡೆ ಕಟ್ಟೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಗಟ್ಟಿಯಾಗಿ ಮಾಡಬೇಕು. ಒಂದು ಉಂಡೆ ನೋಡಿ ಎಷ್ಟೊತ್ತು ಮಾಡ್ತಾರೆ ಅವರು. ನಾನು ಸ್ವೀಟ್ ಸರಿಯಾಗಿದೆಯಾ ಅಂತ ನೋಡ್ತಾ ಇದ್ದೀನಿ. ಅದು ಇಡೀ ಸಾಕು ಅಂತಂದರೆ ಬೇಡ ರೌಂಡಿಗೆ ಮಾಡ್ತೀನಿ ಅಂತ ರೌಂಡ್ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಮಾಡಿದ್ರು. ಎಲ್ಲ ಹೀಗೆ ಒಂದೊಂದೇ ಮಾಡಿಕೊಂಡು ನಾನೊಂದು ಅರ್ಧ 7-8 ಹಿಂಗೆ ಮಾಡಿಕೊಂಡು ಇನ್ನು ಅರ್ಧಕ್ಕೆ ಬೆಲ್ಲ ಹಾಕ್ಸಿದ್ದೀನಿ. ಬೆಲ್ಲ ಇಲ್ಲ, ಬೆಲ್ಲ ಸ್ವೀಟ್ಸ್ ಕಮ್ಮಿ ಇದ್ದರೆ ಇಲ್ಲಿ ತಿನ್ನಲ್ಲ ನಮ್ಮ ಮನೆಯವರು, ಅದಕ್ಕೋಸ್ಕರ ಬೆಲ್ಲ ಹಾಕ್ಸಿದ್ದೀನಿ ಒಂದು ಸ್ವಲ್ಪಕ್ಕೆ. ಇಲ್ಲಿ ನೋಡಿ, ಎಲ್ಲ ಅದಕ್ಕೆ ಜೋಡಿಸ್ಬಿಡ್ತಾ ಇದ್ದೀನಿ. ಈ ಡಾರ್ಕ್ ಇರೋವೆಲ್ಲ ಬೆಲ್ಲ ಹಾಕಿರೋವು. ಮಾಡ್ಕೊಳ್ಳಿ ಮನೆಯಲ್ಲೇ, ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನಾವೆಲ್ಲಿ ಕೂತ್ಕೋತೀವೋ ಅಲ್ಲೇ ಸೈಡಲ್ಲಿ ಇಟ್ಕೊಳ್ಳಿ, ಸೋಫಾ ಮೇಲೋ ಚೇರ್ ಮೇಲೋ ಟಿಪಾಯ್ ಮೇಲೋ. ನಾವು ಕೂತ್ಕೊಂಡಾಗ ನೆನ್ಪಿಟ್ಕೊಂಡು ತಿಂತೀವಿ. ಒಳಗಿಟ್ಬಿಟ್ರೆ ಅದಲ್ಲೇ ಇರುತ್ತೆ, ಅದಕ್ಕೆ ಮರ್ತೋಗ್ತೀವಿ. ಅದಕ್ಕೋಸ್ಕರ ನಾನು ಅಲ್ಲೇ ಸೈಡಲ್ಲೇ ತಂದಿಟ್ಕೋತೀನಿ. ಕೂತ್ಕೊಂಡಾಗ ದಿನ ಒಂದು ಬೇಕಾದ್ರೆ ಒಂದು, ಎರಡು ಬೇಕಾದ್ರೆ ಎರಡು ತಿನ್ಬೋದು. ಮಾಡ್ಕೊಂಡು ನೋಡಿ, ರುಚಿ ಅಂತೂ ಸಖತ್ತಾಗಿದೆ. ಆ ಗೋಂದು ಮಾತ್ರ ಹಾಕ್ಕೊಳ್ಳಿ, ತುಂಬ ರುಚಿ.